ಇದು ಬಂದು 50 kg capacity bag, 1 ton silage bag with liner ಸಮೇತ ಬರುತ್ತೆ. ಇದು 2 ಟನ್ ಕೆಪಾಸಿಟಿ. ಇದೇ ತರ ನಮ್ಮ ಹತ್ರ 3 ton, 4 ton, 5 ton, 4ರಿಂದ 5 ಸಲ ರೀಯೂಸ್ ಮಾಡ್ಬೋದು. ಇನ್ ಕೇಸ್ ನಿಮಗೆ ಲೈನರ್ ಇದು ಅಡಿಷನಲ್ ಆಗಿ ಬೇಕು ಅಂದ್ರೆ ಲೈನರ್ನು ನಾವು ಸಪ್ರೇಟ್ ಆಗಿ ಸಿಗುತ್ತೆ ನಿಮ್ಗೆ. ಅಡಿಕೆ ತುಂಬೋದಕ್ಕೆ, ಕಾಫಿ ಬೀಜ ತುಂಬೋದಕ್ಕೆ, ಮಲ್ಟಿಗ್ರೈನ್ಸ್ ತುಂಬೋದಕ್ಕೆ ಈ ಬ್ಯಾಗು ಮಲ್ಟಿಪರ್ಪಸ್ಗೆ ನಿಮಗೆ ಯೂಸ್ ಆಗುತ್ತೆ. ನಮ್ಮ ಹತ್ರ ಎಲ್ಲ ರೀತಿಯ ಟಾರ್ಪಲಿನ್ ಮೆಟೀರಿಯಲ್ಸು ಅವೈಲಬಲ್ ಇದೆ. Azolla bed and vermi composer beds ಇದೆ. ನಾವು ಪಾಂಡ್ ಲೈನರ್ನ ಮಾಡ್ತೀವಿ. ಅದು 500 ಮೈಕ್ರಾನಲ್ಲಿ ಮಾಡ್ಕೊಡ್ತೀವಿ, with ISI certified fabric ಆಗಿರುತ್ತೆ. ನಮ್ಮ ಹತ್ರ ಎಲ್ಲ ರೀತಿಯ ಮಿಲ್ಕಿಂಗ್ ಮಿಷನ್ಸು ಅವೈಲಬಲ್ ಇದೆ.
ಮೇಡಮ್, ಸೈಲೇಜ್ ಬ್ಯಾಗು ಮತ್ತು ಕುರಿ ಮ್ಯಾಟ್ ಎರಡನ್ನೂ ತಗೊಂಡಿದ್ದೀವಿ. ಒಳ್ಳೆ ಕ್ವಾಲಿಟಿ ಇದೆ, ಸರ್ವಿಸ್ ಎಲ್ಲ ಚೆನ್ನಾಗಿದೆ ಮೇಡಮ್. ಸೈಲೇಜ್ ಬ್ಯಾಗು ಬಳಸ್ತಾ ಇದ್ದೀವಿ, ಚೆನ್ನಾಗಿ ಬಳಕೆ ಬರ್ತಾ ಇದೆ.
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಜಯಂತಿ ಅಂತ. ನಾನು ಅಗ್ರಿ ಫ್ಯೂಚರ್ ಇಂಡಿಯಾಯಿಂದ. ಇವತ್ತು ನಾವು ಸಾಕಷ್ಟು ವರ್ಷಗಳಿಂದ ಏನೇನು ಪ್ರಾಡಕ್ಟ್ಸ್ ಎಲ್ಲ ಮಾಡ್ತಾ ಇದ್ದೀವಿ, ಏನೇನೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದೀವಿ ಅನ್ನೋದನ್ನ ನಾನು ಇವತ್ತು ತೋರಿಸ್ಕೊಡ್ತೀನಿ. ದಯವಿಟ್ಟು ಕೊನೆ ತನಕ ಈ ವಿಡಿಯೋ ನೋಡಿ. ಮೊದಲನೇದಾಗಿ ನಮ್ಮ ಹತ್ರ ಯಾವ್ಯಾವ ಥರ ಸೈಲೇಜ್ ಬ್ಯಾಗ್ಸ್ಗಳಿದೆ, ಎಷ್ಟು ಕೆಜಿ ಕೆಪಾಸಿಟಿಯಲ್ಲಿದೆ, ಅದೆಷ್ಟು ಡ್ಯೂರಬಿಲಿಟಿ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಇದು ಬಂದು 50 kg capacity bag. ಇದು PP bag ಅಂತ ಹೇಳ್ತಾರೆ. ಇದರಲ್ಲಿ ಹೊರಗಡೆ ಚೀಲ ಪ್ಲಸ್ ಒಳಗಡೆ ಇನ್ಕ್ಲೂಡಿಂಗ್ ಲೈನರ್ ಸಮೇತ ಬರುತ್ತೆ. ಇದು ನಿಮಗೆ 50 ಕೆಜಿ ಕೆಪಾಸಿಟಿ. ಇದನ್ನ ನೀವು 4ರಿಂದ 5 ಸಲ ರೀಯೂಸ್ ಮಾಡ್ಬೋದು. ಇನ್ ಕೇಸ್ ನಿಮಗೆ ಲೈನರ್ ಇದು ಅಡಿಷನಲ್ ಆಗಿ ಬೇಕು ಅಂದ್ರೆ ಲೈನರ್ನು ನಾವು ಸಪ್ರೇಟಾಗಿ ಸಿಗುತ್ತೆ ನಿಮಗೆ. ಇದು ಬಂದು LDP bag ಅಂತ ಹೇಳ್ತೀವಿ. ಇದು ಕೂಡ ನಿಮಗೆ 50 ಕೆಜಿ ಕೆಪಾಸಿಟಿಯಲ್ಲಿ ಬರುತ್ತೆ. ಇದರಲ್ಲಿ ಸ್ಕ್ವೇರ್ ಮತ್ತು ರೌಂಡ್ ಎರಡು ಥರನೂ ಬರುತ್ತೆ. Because ಇದು ವಿಧಾತ ಮಿಷಿನ್ಗೂ ಯೂಸ್ ಮಾಡ್ತಾರೆ. Based on the drum, like ಒಂದೊಂದು ಡ್ರಮ್ ರೌಂಡ್ ಶೇಪಲ್ಲಿ ಇರುತ್ತೆ, ಒಂದೊಂದು ಸ್ಕ್ವೇರ್ ಶೇಪಲ್ಲಿ ಇರುತ್ತೆ. ಸೊ ಇದು ಎರಡು ಥರನೂ ನಮ್ಮ ಹತ್ರ ಸಿಗುತ್ತೆ. ಇದು 50 ಕೆಜಿ ಕೆಪಾಸಿಟಿಯಲ್ಲೇ ಇರುತ್ತೆ. ಇದು ಸೈಲೇಜ್ಗೂ ಯೂಸ್ ಮಾಡ್ಬೋದು, ಅಡಿಕೆ ತುಂಬೋದಕ್ಕೆ, ಕಾಫಿ ಬೀಜ ತುಂಬೋದಕ್ಕೆ, ಮಲ್ಟಿಗ್ರೈನ್ಸ್ ತುಂಬೋದಕ್ಕೆ ಈ ಬ್ಯಾಗು ಮಲ್ಟಿಪರ್ಪಸ್ಗೆ ನಿಮಗೆ ಯೂಸ್ ಆಗುತ್ತೆ. ಇದು ಕೂಡ LDP ಬ್ಯಾಗೇ ಆಗಿರುತ್ತೆ. ಇದು ಬಂದು ನಿಮಗೆ ಒನ್ ಟೈಮು ಸೈಲೇಜ್ ಮಾಡೋರು ಏನು ಮಾಡ್ತಾರೆ, ಸೈಲೇಜ್ ತುಂಬಿಟ್ಟು ಮಾರಲಿಕ್ಕೆ ಯೂಸ್ ಮಾಡ್ತಾರೆ. ಸೈಲೇಜ್ ತುಂಬಿ ಮಾರಲಿಕ್ಕೆ ಒನ್ ಟೈಮ್ ಯೂಸ್ಗೆ ಬೇಕು ಅಂತ ಆನ್ ರಿಕ್ವೆಸ್ಟ್, ಕಸ್ಟಮರ್ ರಿಕ್ವೆಸ್ಟ್ ಮೇಲೆ ನಾವು ಈ ಬ್ಯಾಗ್ನ ತಯಾರಿಸಿದ್ದೀವಿ. ಸೊ ಇದು ಒನ್ ಟೈಮ್ ಯೂಸ್ಗೆ ಬರುತ್ತೆ. ಇದು 1 ton silage bag with liner ಸಮೇತ ಬರುತ್ತೆ. ಈ 1 ton and 2 ton silage ಬ್ಯಾಗ್ಗೆ ಕೃಷಿ ಮೇಳಕ್ಕೆ ಬಂದಿರೋದ್ರಿಂದ ಇದಕ್ಕೆ ತುಂಬ ಡಿಮ್ಯಾಂಡ್ ಇದೆ. ಕಸ್ಟಮರು ಆಲ್ರೆಡಿ ನಮಗೆ 1000 to 1000 bags ನಮಗೆ ಆಲ್ರೆಡಿ ಆರ್ಡರ್ಸ್ ಕೊಟ್ಟು ಹೋಗಿದ್ದಾರೆ. ಇದು ನೋಡಿದ್ರೆ ನಿಮಗೆ 2 ಟನ್ ಕೆಪಾಸಿಟಿ ಬ್ಯಾಗ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಇನ್ಕ್ಲೂಡಿಂಗ್ ಲೈನರ್ ಸಮೇತ ಬರುತ್ತೆ ನಿಮಗೆ ಸೈಲೇಜ್ ಬ್ಯಾಗು. ಇದು 2 ಟನ್ ಕೆಪಾಸಿಟಿ. ಇದೇ ಥರ ನಮ್ಮ ಹತ್ರ 3 ton, 4 ton, 5 ton, customer ಯಾವ ಸೈಜ್ ಬೇಕು, ಯಾವ ಫ್ಯಾಬ್ರಿಕ್ ಬೇಕು, ಎಷ್ಟು ಮೈಕ್ರೋನಲ್ಲಿ, ಎಷ್ಟು GSM ಅಲ್ಲಿ ಬೇಕೋ, based on their customer request ನಾವು ಅವ್ರಿಗೆ ಕಸ್ಟಮೈಸ್ ಮಾಡಿಕೊಡ್ತೀವಿ. ಇದು ಬಂದು ಲೈನರ್ಸ್ ಆಗಿರುತ್ತೆ. ಲೈಕ್ 1 ton, 2 ton PP ಬ್ಯಾಗ್ಗೆ ಒಳಗಡೆ ಲೈನರ್ ಸಪ್ರೇಟಾಗಿ ಬರುತ್ತೆ.
ಕಸ್ಟಮರ್ಸು ಮೇಡಮ್ ಲೈನರ್ ಬೇಗ ನಾವು ಯೂಸ್ ಮಾಡ್ತಾ ಮಾಡ್ತಾ ಹೋಗುತ್ತೆ, ನಮಗೆ ಸಪ್ರೇಟಾಗಿ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾರೆ. ಸೊ ಅವ್ರಿಗಾಗಿ 1 ಟನ್ 2 ಟನ್ ಲೈನರ್ಸು ಇರುತ್ತೆ. ಆ್ಯಂಡ್ ಟಾರ್ಪಲಿನ್ ಬ್ಯಾಗಿಗೂ ಸಹ 3 ಟನ್ 4 ಟನ್ 5 ಟನ್ ಬ್ಯಾಗಿಗೂ ನಮ್ಮ ಹತ್ರ ಲೈನರ್ಸ್ ಅವೈಲೇಬಲ್ ಇರುತ್ತೆ. ಲೈಕ್ ಇದು 60 70 80 ಮೈಕ್ರಾನ್ಸಿಂದಲೂ ನಾವು ಯಾವ ಥರ ಬೇಕೋ ಆ ಥರ ನಾವು ಕಸ್ಟಮೈಸ್ ಮಾಡಿ ಕೊಡ್ತೀವಿ ಕಸ್ಟಮರ್ಸ್ಗೆ. ನಮ್ಮ ಹತ್ರ ಎಲ್ಲ ರೀತಿಯ ಟಾರ್ಪಲಿನ್ ಮೆಟೀರಿಯಲ್ಸು ಅವೈಲೇಬಲ್ ಇದೆ. ಲೈಕ್ ಟಾರ್ಪಲಿನ್ ಅಂದರೆ ಆಲ್ ಪರ್ಪಸ್ಸು. ಕೆಲವೊಬ್ರು ರಾಗಿ ಒಣಗಾಕ್ಲಿಕ್ಕಾಗಲಿ, ಕವರ್ ಮಾಡೋದಕ್ಕಾಗಲಿ, ಪೌಲ್ಟ್ರಿಗೆ ಮುಚ್ಚೋದಕ್ಕಾಗಲಿ, ಪಾಂಡ್ ಲೈನರ್ಗಾಗಲಿ, ಎಲ್ಲ ಥರದ ಟಾರ್ಪಲಿನ್ಸು ಅವೈಲೇಬಲ್ ಇದೆ. ನಮ್ಮ ಹತ್ರ 300 400 500 microns with ISI certified fabric ನಮ್ಮ ಹತ್ರ ಅವೈಲೇಬಲ್ ಇದೆ. ಓಕೆ, ಇದು ಬಂದು 300 ಮೈಕ್ರಾನ್ ಅಲ್ಲಿ ಇದೆ. ಅದೇ ತರ ಇದು ಒಂದು ವೆರೈಟಿ, ಎಲ್ಲಾ ತರ ವೆರೈಟಿಯ ಟಾರ್ಪಲ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಇದು ಬಂದು ವೀಡ್ ಮ್ಯಾಟ್ ಆಗಿರುತ್ತೆ, ಕಳೆ ಬರ್ದೇ ಇರೋದಕ್ಕೆ ನಿಮಗೆ. ಇದರಲ್ಲಿ 4 feet 3 feet 100 meters length ಅಲ್ಲಿ ಬರುತ್ತೆ. Based on the customer request ಅವ್ರಿಗೆ ಎಷ್ಟು ಫೀಟ್ ಹೈಟು ಎಷ್ಟು ಮೀಟರ್ ಲೆಂತ್ ಬೇಕೋ ಆ ಥರ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ. ಇದಕ್ಕೆ ನಾವು 4 to 5 years warranty ಕೊಡ್ತೀವಿ. ನಾವು ಪಾಂಡ್ ಲೈನರ್ನ ಮಾಡ್ತೀವಿ, ಅದು 500 ಮೈಕ್ರಾನ್ ಅಲ್ಲಿ ಮಾಡ್ಕೊಡ್ತೀವಿ ವಿತ್ ISI certified fabric ಆಗಿರುತ್ತೆ. ಪಾಂಡ್ ಲೈನರ್ ಅಲ್ಲಿ 5 ಇಯರ್ಸ್ ಅಲ್ಲಿ ಲ್ಯಾಮಿನೇಷನ್ ಅಲ್ಲಾಗ್ಲಿ ಅಥವಾ ಜಾಯಿಂಟ್ಸ್ ಅಲ್ಲಾಗ್ಲಿ ಏನೇ ಪ್ರಾಬ್ಲಮ್ ಬಂದ್ರೂ ನಮ್ಮ ಟೆಕ್ನಿಷಿಯನ್ನೇ ಬಂದು ಫ್ರೀಯಾಗಿ ಸರ್ವಿಸ್ ಮಾಡಿ ಕೊಡ್ತಾರೆ. ಸೊ ನಾವು ಇದಕ್ಕೂ 5 ಇಯರ್ಸ್ ವಾರಂಟಿ ಕೊಡ್ತೀವಿ. ಮಲ್ಚಿಂಗ್ ಫಿಲಮ್ ಅಂದ್ರೆ ಶಾರ್ಟ್ ಟರ್ಮ್ ಕ್ರಾಪ್ಗೆ ನಾವು ಯೂಸ್ ಮಾಡ್ತೀವಿ. ಲೈಕ್ ಟೊಮೆಟೊ ಆಗಲಿ ಅಥವಾ ಮೆಣಸಿನ್ಕಾಯಿ, ಆ ಥರ ಸಣ್ಣ ಪುಟ್ಟ ಕ್ರಾಪ್ ಶಾರ್ಟ್ ಟರ್ಮ್ ಡ್ಯೂರೇಷನ್ ಅಲ್ಲಿ ಬೆಳೆಯುವಂತಹ ತರಕಾರಿ ಬೇರೆ ಈ ಥರ ವಸ್ತುಗಳಿಗೆ ನಾವು ಮಲ್ಚಿಂಗ್ ಫಿಲಮ್ಮು ನಮ್ಮ ಹತ್ರ ಅವೈಲಬಲ್ ಇದೆ. ಇದು ಬಂದು 20 mm, 25 mm, ಎಲ್ಲ mm ಅಲ್ಲೂ ನಮ್ಮ ಹತ್ರ ಸಿಗುತ್ತೆ. ನಮ್ಮ ಹತ್ರ ಎಲ್ಲ ರೀತಿಯ ಟಾರ್ಪಲನ್ ಅಲ್ದಿರ ನಮ್ಮ ಹತ್ರ azolla bed and vermi composer beds ಇದೆ. ಇದು ಬಂದು 12 by 4 by 2 ಬರುತ್ತೆ ಅಂಡ್ 12 by 4 by 1 ಅಲ್ಲೂ ಬರುತ್ತೆ. ನಮ್ಮ ಹತ್ರ ಎಲ್ಲ ರೀತಿಯ ಮಿಲ್ಕಿಂಗ್ ಮಿಷನ್ಸು ಅವೈಲಬಲ್ ಇದೆ. ಈ ಮಿಷಿನ್ ನೋಡಿದ್ರೆ ಇದು ನಿಮಗೆ 25 ಲೀಟರ್ can capacity ಬರುತ್ತೆ. ವಿತ್ ಫುಲ್ ಅಸೆಂಬ್ಲಿ ಸೆಟ್ ಸಮೇತ ಕೊಡ್ತೀವಿ. ಫ್ರೇಮ್ ಮೋಟರ್ ಬಂದು ನಿಮಗೆ ಆಫ್ HP ಅಲ್ಲಿ ಬರುತ್ತೆ. ನಿಮಗೆ ಇದು 3ರಿಂದ 4 ಹಸುನ ಕರಿಬೋದು. ನೀವು ಒಂದು ಹಸುನ ನೀವು 5ರಿಂದ ಮ್ಯಾಕ್ಸಿಮಮ್ 8 ನಿಮಿಷದ ಒಳಗಡೆನೆ ಹಾಲು ಕರಿಬೋದು. ಇದರಲ್ಲಿ 3 in 1 milking machine set ಆಗಿರುತ್ತೆ. ಇದರಲ್ಲಿ ನಿಮಗೆ motor, pump, petrol engine, HDP pump, water wash, sprayer, gun full set ಬರುತ್ತೆ. ನಿಮಗೆ ಪವರ್ ಇದ್ರೆ ಪವರಲ್ಲಿ ನೀವು ರನ್ ಮಾಡ್ಕೋಬೋದು ಮಿಷಿನು. ಇನ್ ಕೇಸ್ ಪವರ್ ಇಲ್ಲ ಅಂದರೆ ಪೆಟ್ರೋಲ್ ಇಂಜಿನಲ್ಲಿ ರನ್ ಮಾಡ್ಕೋಬೋದು. ಈವನ್ ವಾಟರ್ ವಾಶ್ ಕೂಡ ಅಷ್ಟೇ, ಪವರ್ ಇದ್ರೆ ಪವರಲ್ಲಿ ಮಾಡ್ಕೋಬೋದು, ಪವರ್ ಇಲ್ಲ ಅಂದರೆ ಪೆಟ್ರೋಲ್ ಇಂಜಿನಲ್ಲೂ ನೀವು ರನ್ ಮಾಡ್ಕೋಬೋದು. ಇದಕ್ಕೆ ಗನ್ ಸೆಟ್ ಫುಲ್ ಬರುತ್ತೆ. ಇದನ್ನ ಮಲ್ಟಿಪರ್ಪಸ್ಗೆ ನೀವು ಯೂಸ್ ಮಾಡ್ಕೋಬೋದು. ಲೈಕ್ ಹೊಲದಲ್ಲಿ ಔಷಧಿ ಹೊಡಿಯೋಕ್ಕಾಗಲಿ, ಕಾರ್ ವಾಶ್ಗೆ, ನೆಲ ತೊಳೆಯೋದಕ್ಕೆ, ಹಸು ತೊಳೆಯೋದಕ್ಕೆ, ಈ ಥರ ಮಲ್ಟಿಪರ್ಪಸ್ಗೆ ನೀವು ಈ ಸ್ಪ್ರೇಯರ್ ವಾಷರ್ನ ನೀವು ಯೂಸ್ ಮಾಡ್ಕೋಬೋದು. ಇದಕ್ಕೆ ನೀವು ಇದು ಸಿಂಗಲ್ ಬಕೆಟ್ ಬರುತ್ತೆ. ಸಿಂಗಲ್ ಬಕೆಟ್ ಕೆಪಾಸಿಟಿ ಬಂದು 25 ಲೀಟರ್ ಆಗಿರುತ್ತೆ.
ಇದು ಬಕೆಟ್ ಬಂದು ನಿಮಗೆ ಫುಲ್ ಅಸೆಂಬ್ಲಿ ಸೆಟ್ ಬರುತ್ತೆ. ಅಗ್ರಿ ಫ್ಯೂಚರ್ ಇಂಡಿಯಾಗೆ ಬಂದು ನೀವು ಏನೇನೆಲ್ಲ ಪರ್ಚೇಸ್ ಮಾಡಿದ್ರಿ ಸರ್?
ಮೇಡಮ್, ಸೈಲೇಜ್ ಬ್ಯಾಗು ಮತ್ತು ಕುರಿಮೇಟ್ ಎರಡನ್ನೂ ತಗೊಂಡಿದ್ವಿ. ಒಳ್ಳೆ ಕ್ವಾಲಿಟಿ ಇದೆ. ಇಲ್ಲೇ ಕೃಷಿ ಮೇಳಕ್ಕೆ ಬಂದಾಗ ಇವರು ಶಾಪ್ ನೋಡಿದ, ಅಲ್ಲಿ ನೋಡೋಣ ಅಂತ ಬಂದೆ ಮೇಡಮ್.
ಸರ್, ಹೆಂಗಿದೆ ಸರ್ ಸರ್ವಿಸು, ನಮ್ದು ಕ್ವಾಲಿಟಿ ಆಗಲಿ ಪ್ರೈಸ್ ಆಗಲಿ, ನಿಮಗೆ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಸರ್ವಿಸ್ ಎಲ್ಲ ಚೆನ್ನಾಗಿದೆ ಮೇಡಮ್. ಸೈಲೇಜ್ ಬ್ಯಾಗು ಬಳಸ್ತಾ ಇದ್ದೀವಿ, ಚೆನ್ನಾಗಿ ಬಳಕೆ ಬರ್ತಾ ಇದೆ.
ನಮಸ್ತೆ ವೀಕ್ಷಕರೇ, ನಾನು GKVKನಲ್ಲಿ ಹೇಳ್ದಾಗೆ ಇಲ್ಲಿ ಇದು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟು. ಇಲ್ಲಿ ನಾವು ಎಲ್ಲ ರೀತಿಯ ಸೈಲೇಜ್ ಬ್ಯಾಗ್ಸ್ನ ತಯಾರು ಮಾಡ್ತೀವಿ. ನಾನು ಹೇಳ್ದಂಗೆ 50 ಕೆಜಿಯಿಂದ 5,000 ಕೆಜಿ ತನಕ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಇಲ್ಲಿ. ಅದ್ರ ಜೊತೆಗೆ ಅದಕ್ಕೆ ಬೇಕಾಗಿರೋಂತಹ liners, top covers, tarpaulin materials, pond liners, weed mat, ಎಲ್ಲ ರೀತಿಯ ಟಾರ್ಪಲಿನ್ ಮೆಟೀರಿಯಲ್ಸ್ ಈ ಫ್ಯಾಕ್ಟ್ರಿಯಲ್ಲಿ ನಮಗೆ ತಯಾರಾಗುತ್ತೆ. ಸೊ ಇದು ಬಂದು ನಿಮಗೆ 500 ಮೈಕ್ರಾನ್ಸಲ್ಲಿ 5 ಟನ್ ಬ್ಯಾಗು ತಯಾರಿ ಆಗುವಂತಹ ಮೆಷಿನ್ ಇದು. ಇಲ್ಲಿ ನಮ್ಮ ಟೀಮ್ ಬಂದು 3 ಟನ್ 5 ಟನ್ಗೆ ಬೇಕಾಗಿರುವಂತಹ ಸೈಲೇಜ್ ಬ್ಯಾಗ್ನ ಕವರ್ನ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮಗೆ ಎಲ್ಲ ರೀತಿಯ ಸೈಲೇಜ್ ಬ್ಯಾಗು ಅವೈಲಬಲ್ ಇರುತ್ತೆ. ಇದು ವೀಕ್ಷಕರೇ ಅಜೋಲಾ ಬೆಡ್ ಮತ್ತೆ ವರ್ಮಿ ಬೆಡ್ ಇದೇ ರೀತಿಯಲ್ಲಿ ಬರುತ್ತೆ. ಇದ್ರದ್ದು ಸೈಜ್ ಬಂದು 12 by 4 by 2 ಆಗಿರುತ್ತೆ. ಸೊ ಈ ಅಜೋಲಾ ಬೆಡ್, ವರ್ಮಿ ಬೆಡ್ ಕೂಡ ಇಲ್ಲೇ ನಾವು ತಯಾರಿ ಮಾಡಿ ಕೊಡ್ತೀವಿ. ಕಸ್ಟಮರ್ಗೆ ಬೇಕಾದಂತಹ ಕಸ್ಟಮೈಸೇಷನ್ ಕೂಡ ನಾವು ಮಾಡ್ಕೊಡ್ತೀವಿ. ಲೈಕ್ ಅವರು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಅವ್ರಿಗೆ ತಯಾರಿ ಮಾಡಿ ಕೊಡ್ತೀವಿ. ವೀಕ್ಷಕರೇ, ನೀವು ನೋಡ್ಬೋದು, ಇದು ಬಂದು ಗೋಟ್ ಪ್ಲಾಸ್ಟಿಕ್ ಫ್ಲೋರಿಡ್ ಸ್ಲೇಟ್ ಆಗಿರುತ್ತೆ. ಸೊ ಇದು ನಿಮಗೆ 2 ಬೈ 2 ಸೈಜಲ್ಲಿ ಸಿಗುತ್ತೆ. ಇದು ಒಂದು ಸ್ಲೇಟು ನಿಮಗೆ 2 ಕೆಜಿ 800 ಗ್ರಾಮ್ ತನಕನೂ ಬರುತ್ತೆ. ಆ್ಯಂಡ್ 2 ಕೆಜಿ 500 ಗ್ರಾಮ್ದು ನಮ್ಮ ಹತ್ರ ಇದೆ, ಗ್ರೇಡ್ 2 ಕ್ವಾಲಿಟಿ. ಇದರಲ್ಲಿ 2 by 2 and 2 by 1 ಎರಡೂ ಡೈಮೆನ್ಷನಲ್ಲೂ ನಿಮಗೆ ಇದು ಸಿಗುತ್ತೆ. ಇದು 2 ಬೈ 2 1ನಲ್ಲಿ ಮಲ್ಟಿ ಕಲರ್ಸು ನಮ್ಮ ಹತ್ರ ಅವೈಲಬಲ್ ಇದೆ. ಲೈಕ್ ರೆಡ್, ಬ್ಲೂ, ಗ್ರೀನ್ ಈ ಥರ ನಾವು ಮಲ್ಟಿ ಕಲರ್ಸಲ್ಲೂ ಕೊಡ್ತೀವಿ. ಆ್ಯಂಡ್ ಇದು ನಿಮಗೆ ಕುರಿಗಳಿಗೆ ಹೈಜೀನಾಗೂ ಮೇಂಟೈನ್ ಮಾಡುತ್ತೆ, ಬಟ್ ಡ್ಯೂರಬಿಲಿಟಿನೂ ಇರುತ್ತೆ. ನಿಮಗೆ ಇನ್ ಕೇಸ್ ಯಾವುದೇ ಪ್ರಾಬ್ಲಮ್ ಬಂದ್ರೂ ವಿತಿನ್ ಎ ಇಯರ್ ನಾವು ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಕೂಡ ಕೊಡ್ತೀವಿ ಇದಕ್ಕೆ. ಸೈಲೇಜ್ ಬ್ಯಾಗ್ಸ್ ಆಗಲಿ, ಮಿಲ್ಕಿಂಗ್ ಮಿಷಿನ್ಸ್ ಆಗಲಿ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರರ್ ಇರೋದ್ರಿಂದ ನಮ್ಮ ಹತ್ರ ಆಲ್ರೆಡಿ ತುಂಬ ಜನ ಡೀಲರ್ಸು ತೊಗೊಂಡು ಹೋಗಿದ್ದಾರೆ. ಆ್ಯಂಡ್ ನಮ್ಮ ಹತ್ರ ರಿಕ್ವೆಸ್ಟ್ ಕೂಡ ಮಾಡಿದ್ದಾರೆ, ನಮಗೆ ಡೀಲರ್ಶಿಪ್ ಕೊಡ್ತೀರಾ ಅಂತ. ಸೊ ಯಾರ್ಯಾರು ಡೀಲರ್ಶಿಪ್ ಕೊಡ್ತೀರಾ ಅಂತ ಕೇಳಿದವ್ರಿಗೆಲ್ಲ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಕೆಳಗಡೆ ಕಾಣಿಸೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ಎಲ್ಲ ಸ್ಟೇಟ್ಗಳಿಗೆ, ಎಲ್ಲ ಊರಲ್ಲಿ ಯಾವ್ಯಾವ ಡೀಲರ್ಸ್ ಇದ್ದಾರೋ ಅವ್ರಿಗೆಲ್ಲ ಡೀಲರ್ಶಿಪ್ಸ್ ಕೊಡ್ತಾ ಇದ್ದೀವಿ. ಸೊ ಡೀಲರ್ಸ್ಗೆ ಮಾತ್ರ ಅಲ್ಲ, ಕಸ್ಟಮರ್ಸ್ಗೂ ಅಷ್ಟೇ ನಾವು ಬೆಸ್ಟ್ ಪ್ರೈಸ್, ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದ್ದೀವಿ. So please do contact below number.